Hello friends, ನೀವು ನೋಡ್ತಾ ಇದ್ದೀರಾ Easy Life with Sowmya Kannada. ಇವತ್ತು ನಾನು ನಿಮಗೋಸ್ಕರ ತಂದಿದ್ದೀನಿ ರುಚಿಯಾಗಿ ಹಾಗೂ ಪರ್ಫೆಕ್ಟಾಗಿ ಧಾರವಾಡದ ಪೇಡ ರೆಸಿಪಿ. ಹಾಗಾದ್ರೆ ಬನ್ನಿ ವಿಡಿಯೋ ಸ್ಟಾರ್ಟ್ ಮಾಡೋಣ.
ಮೊದಲಿಗೆ ಸಕ್ಕರೆ ಬೂರ ಮಾಡ್ಕೊಳ್ಳೋಣ. ಸಕ್ಕರೆ ಬೂರ ಮಾಡ್ಕೊಳ್ಳೋಕ್ಕೆ ಒಂದು ಪ್ಯಾನ್ ಅಥವಾ ಬಾಣಲಿಗೆ ಅರ್ಧ ಕಪ್ ಸಕ್ಕರೆ ಹಾಕ್ಕೊಂಡಿದ್ದೀನಿ. ಜೊತೆಗೆ ಮೂರು ಟೇಬಲ್ ಸ್ಪೂನ್ ನೀರು ಹಾಕ್ಕೊಂಡಿದ್ದೀನಿ. ನೀರು ಬರೀ ಮೂರು ಟೇಬಲ್ ಸ್ಪೂನ್ ಸಾಕು, ಜಾಸ್ತಿ ಬೇಡ. ಈ ಸಕ್ಕರೆನ ಚೆನ್ನಾಗಿ ಮೆಲ್ಟ್ ಮಾಡ್ಕೊಳ್ಳೋಕೆ ಮಾತ್ರ ಹಾಕ್ಕೊಂಡಿರೋದು ಈ ನೀರನ್ನ. ಈಗ ಸಕ್ಕರೆನ ಚೆನ್ನಾಗಿ ಮೆಲ್ಟ್ ಮಾಡ್ಕೊಳ್ಳೋಣ. ಈಗ ಸಕ್ಕರೆ ಎಲ್ಲ ಚೆನ್ನಾಗಿ ಮೆಲ್ಟ್ ಆಗಿದೆ. ಮೆಲ್ಟ್ ಆಗ್ತಾ ಆಗ್ತಾ ನೋಡಿ ಮೇಲೆ ಫುಲ್ಲು ನೊರೆ ನೊರೆ ಥರ ವೈಟ್ ವೈಟ್ ಥರ ಕಾಣಿಸೋಕ್ಕೆ ಸ್ಟಾರ್ಟ್ ಆಗುತ್ತೆ. ಇನ್ನು ಸ್ವಲ್ಪ ಅದಾದಮೇಲೆ ನೋಡಿ ನೀರೆಲ್ಲ ಡ್ರೈ ಆಗಿ ಬರೀ ಸಕ್ಕರೆನೇ ಈ ಥರ ಬರೀ ನೊರೆ ನೊರೆ ಥರನೇ ಉಳ್ಕೊಳ್ಳುತ್ತೆ. ಇವಾಗ ಇದಾಗಿದೆ ಅಂತ ಅರ್ಥ. ಇದು ಬಾಣಲಿಗೆ ಅದಾಗದೇ ಸೆಟ್ ಆಗಕ್ಕೆ ರೆಡಿ ಆಗ್ತಾಯಿದೆ ನೋಡಿ. ಈ ಟೈಮಲ್ಲಿ ಗ್ಯಾಸ್ ಆಫ್ ಮಾಡಿಕೊಂಡು ಇದಕ್ಕೆ ತಕ್ಷಣ ಒಂದು ಟೀ ಸ್ಪೂನ್ ತುಪ್ಪ ಹಾಕ್ಕೊಂಡು ತಕ್ಷಣ ಲೇಟ್ ಮಾಡ್ದೇ ಈ ಥರ ತಿರುಗಿಸ್ಕೋಬೇಕು. ಇದು ಮಿಕ್ಸ್ ಮಾಡ್ತಾ ಮಾಡ್ತಾ ನೋಡಿ ಪುಡಿ ಪುಡಿ ಆಗಿಬಿಡುತ್ತೆ. ತುಪ್ಪ ಹಾಕೋದ್ರಿಂದ ಸ್ವಲ್ಪ ಸಾಫ್ಟಾಗಿರುತ್ತೆ, ಕ್ರಿಸ್ಟಲ್ ಗಟ್ಟಿ ಗಟ್ಟಿಯಾಗಿರಲ್ಲ. ಕ್ಲೀನಾಗಿ ಈ ಥರ ಮಿಕ್ಸ್ ಮಾಡಿಕೊಂಡು ನೋಡಿ ಫುಲ್ ಪುಡಿ ಪುಡಿ ಆಗಿದೆ. ಹಂಗೂ ಸ್ವಲ್ಪ ಗಂಟು ಗಂಟಾಗಿದ್ದರೆ ಸ್ವಲ್ಪ ನೀವು ಅದನ್ನ ಮಿಕ್ಸಿ ಮಾಡ್ಕೊಬಿಡ್ಬೋದು. ಈಗ ಸಕ್ಕರೆ ಬೂರ ರೆಡಿಯಾಗಿದೆ. ಈಗ ಪನ್ನೀರ್ ತೊಗೊಂಡಿದ್ದೀನಿ. ಇದು ನೂರು ಗ್ರಾಮ್ ಪನ್ನೀರು, ಇನ್ನೂರು ಗ್ರಾಮ್ ಪನ್ನೀರ್ ಬರುತ್ತಲ್ಲ ಚಿಕ್ಕ ಪ್ಯಾಕೆಟು, ಅದರಲ್ಲಿದ್ದು ಅರ್ಧ ಭಾಗ ತೊಗೊಂಡಿದ್ದೀನಿ. ಈಗ ಇದನ್ನು ತುರ್ಕೊಳ್ಳೋಣ. ಇಲ್ಲ ಅಂದರೆ ಹಾಗೆ ಕೈಯಲ್ಲೇ ಚಿಕ್ಕ ಚಿಕ್ಕದಾಗಿ ಪುಡಿ ಪುಡಿ ಮಾಡ್ಕೊಬಿಡ್ಬೋದು. ಈಗ ಪನ್ನೀರ್ನು ತುರಿದಾಗಿದೆ. ಈಗ ಗ್ಯಾಸ್ ಹತ್ರಕ್ಕೆ ಹೋಗೋಣ. ಮತ್ತು ಗ್ಯಾಸ್ ಮೇಲೆ ಒಂದು ಬಾಣಲಿ ಇಟ್ಟಿದ್ದೀನಿ. ಈಗ ಇದಕ್ಕೆ ತುರಿದಿರೋಂಥ ಪನ್ನೀರನ್ನ ಹಾಕ್ಕೊಂಡಿದ್ದೀನಿ. ಇದನ್ನು ಒಂದು ನಿಮಿಷ ಇದೇ ಥರ ಫ್ರೈ ಮಾಡ್ಕೋಬೇಕು. ಒಂದು ನಿಮಿಷ ಆದಮೇಲೆ ನೋಡಿ ಇದ್ರ ಟೆಕ್ಸ್ಚರ್ ಚೇಂಜ್ ಆಗಿದೆ. ಈಗ ಇದಕ್ಕೆ ಒಂದು ಟೀ ಸ್ಪೂನ್ ತುಪ್ಪ ಸೇರಿಸ್ಕೋಬೇಕು. ಮತ್ತು ಇದನ್ನು ಎರಡು ಮೂರು ನಿಮಿಷ ಫ್ರೈ ಮಾಡ್ಕೋಬೇಕು. ಇದನ್ನು ಎರಡು ಮೂರು ನಿಮಿಷ ಹುರ್ಕೊಂಡಿದ್ದೀನಿ. ಈಗ ಇದಕ್ಕೆ ಅರ್ಧ ಕಪ್ ಸಕ್ಕರೆ ಸೇರಿಸ್ಕೋಬೇಕು. ಸಕ್ಕರೆ ಹಾಕ್ಕೊಂಡು ಮತ್ತೆ ಇದನ್ನು ಒಂದು ಐದು ಏಳು ನಿಮಿಷ ಹುರ್ಕೋಬೇಕು. ಸಕ್ಕರೆ ಎಲ್ಲ ಮೆಲ್ಟ್ ಆಗ್ತಿದೆ, ಟೆಕ್ಸ್ಚರ್ ಚೇಂಜ್ ಆಗ್ತಿದೆ ಇದ್ರದ್ದು.
ಹುರಿತಾ ಹುರಿತಾ ನೋಡಿ ಸ್ವಲ್ಪ ಡ್ರೈ ಆಗಿದೆ. ಈ ಥರ ಬರಬೇಕು ಟೆಕ್ಸ್ಚರು. ಕಲರ್ ನೋಡಿ ಲೈಟಾಗಿ ಬ್ರೌನ್ ಆಗಿದೆ. ಈ ಕಲರ್ ಬರೋವರೆಗೂ ಹುರ್ಕೋಬೇಕು. ಹಾಗೂ ಜಾಸ್ತಿ ಸಕ್ಕರೆನ ಸಿದ್ಸೋಕೆ ಹೋಗಬಾರ್ದು, ಇಲ್ಲಾಂದರೆ ಪೇಡ ಕಹಿ ಬಂದ್ಬಿಡುತ್ತೆ. ಈಗ ಇದು ರೆಡಿ ಆಗಿದೆ. ಈಗ ಇದನ್ನು ಇಳಿಸ್ಬಿಟ್ಟು ತಣ್ಣಗೆ ಮಾಡ್ಕೋಬೇಕು. ಈಗ ಮಿಕ್ಸರ್ ತಣ್ಣಗಾಗಿದೆ. ಈಗ ಒಂದು ಮಿಕ್ಸರ್ ಜಾರ್ಗೆ ಹಾಕ್ಕೊಂಡು ನುಣ್ಣಗೆ ರುಬ್ಕೋಬೇಕು. ಇದಕ್ಕೆ ಎರಡು ಚಮಚ ಹಾಲು ಸೇರಿಸ್ಕೊಂಡು ನುಣ್ಣಗೆ ರುಬ್ಕೊಳ್ಳಿ. ಜಾಸ್ತಿ ಹಾಲಾಗೋದೇನು ಬೇಡ, ಎರಡು ಚಮಚ ಹಾಲು ಸಾಕು, ನುಣ್ಣಗೆ ಪೇಸ್ಟ್ ಆಗುತ್ತೆ. ಇಲ್ಲಾಂದರೆ ಜಾಸ್ತಿ ತೆಳ್ಳೆ ಆಗ್ಬಿಡುತ್ತೆ. ನೋಡಿ, ಫುಲ್ ಫೈನ್ ಪೇಸ್ಟ್ ಮಾಡ್ಕೋಬೇಕು ಈ ಥರ. ಇವಾಗ ಮತ್ತೆ ಅದೇ ಬಾಣಲಿನ ಇಟ್ಟಿದ್ದೀನಿ ಗ್ಯಾಸ್ ಮೇಲೆ. ಹಾಗೂ ಇದಕ್ಕೆ ಮುಕ್ಕಾಲು ಕಪ್ ಖೋವಾ ಹಾಕೋತಾ ಇದ್ದೀನಿ. ಇದು ಸುಮಾರು ನೂರೈವತ್ತು ಗ್ರಾಮ್ ಖೋವಾ ಇದು. ಇದನ್ನ ಚಿಕ್ಕ ಚಿಕ್ಕದಾಗಿ ಈ ಥರ ಮುರ್ಕೊಂಡಿದ್ದೀನಿ ಕೈಯಿಂದ. ಈಗ ಇದನ್ನು ಹುರ್ಕೋಬೇಕು. ಮತ್ತು ಇದನ್ನು ಎರಡು ಮೂರು ನಿಮಿಷ ಹುರ್ಕೋಬೇಕು. ಯಾಕೆ ಈ ಥರ ಜಾಸ್ತಿ ಫ್ರೈ ಮಾಡಬೇಕು ಅಂದರೆ ಒಳ್ಳೆ ಘಮ ಬರುತ್ತೆ, ಮತ್ತು ಪೇಡದಲ್ಲಿ ಟೇಸ್ಟ್ ಬರುತ್ತಲ್ಲ ಅದೇ ಥರ ಟೇಸ್ಟ್ ಬರುತ್ತೆ. ನೀಟಾಗಿ ಹುರಿದೇನೆ ಹಾಗೆ ಸಕ್ಕರೆ ಹಾಕ್ಕೊಂಡು ಹಾಗೆ ಮಾಡಿದ್ರೆ ಬರೀ ಸಿಹಿಯಾಗಿರುತ್ತೆ ಹೊರತು ಪೇಡ ಟೇಸ್ಟ್ ಬರುತ್ತಲ್ಲ ಆ ಥರದ್ದು ಬರಲ್ಲ. ನೋಡಿ, ಇದು ಚೆನ್ನಾಗಿ ಫ್ರೈ ಆಗಿದೆ. ಇವಾಗ ಇದಕ್ಕೆ ಪನ್ನೀರ್ ಪೇಸ್ಟ್ ಮಾಡಿಟ್ಟಿದ್ವಲ್ಲ ಆ ಮಿಕ್ಸರ್ನ ಹಾಕೊಳ್ಳೋಣ. ಈಗ ಇದನ್ನು ಲೋ ಫ್ಲೇಮಲ್ಲಿ ಮಿಕ್ಸ್ ಮಾಡ್ತಾನೆ ಫ್ರೈ ಮಾಡ್ಕೋಬೇಕು. ಕಂಟಿನ್ಯೂಸ್ ಆಗಿ ತಿರುಗಿಸ್ತಾನೆ ಇರಬೇಕು, ಇಲ್ಲಾಂದರೆ ತಳ ಹಿಡಿದ್ಬಿಡುತ್ತೆ. ಲೋ ಫ್ಲೇಮಲ್ಲಿ ಮಿಕ್ಸ್ ಮಾಡ್ಕೊಳ್ಳಿ, ಆಗ ಒಳ್ಳೆ ಟೇಸ್ಟ್ ಬರುತ್ತೆ. ಮಿಕ್ಸ್ ಮಾಡ್ತಾ ಮಾಡ್ತಾ ಅದಾಗದೆ ಗಟ್ಟಿ ಆಗುತ್ತೆ ನೋಡಿ. ಇವಾಗ ಇಷ್ಟು ಗಟ್ಟಿಯಾಗಿದೆ. ಈಗ ಫ್ಲೇಮ್ನ ತಕ್ಷಣ ಆಫ್ ಮಾಡಿಕೊಂಡು ಇದನ್ನು ಒಂದು ಚೂರೇ ಚೂರು ಬಟ್ಲಿಗೆ ಹಾಕ್ಕೊಂಡು ಚೆಕ್ ಮಾಡ್ಕೊಳ್ಳೋಣ. ಈ ಬಟ್ಲನ್ನ ಸೈಡಲ್ಲಿ ಇಡೋಣ, ಸ್ವಲ್ಪ ತಣ್ಣಗಾಗಲಿ. ಈಗ ಇದಕ್ಕೆ ಏಲಕ್ಕಿ ಪುಡಿ ಹಾಕ್ಕೊಂಡಿದ್ದೀನಿ ಅರ್ಧ ಚಮಚ. ಗ್ಯಾಸ್ ಆಫ್ ಆಗಿದೆ ನೆನಪಿರಲಿ. ಈಗ ನೋಡಿ, ನಾವು ಬಟ್ಲಿಗೆ ಹಾಕೊಂಡಿದ್ವಲ್ಲ ಅದು ಸ್ವಲ್ಪ ತಣ್ಣಗಾಗಿದೆ. ಈ ಥರ ಉಂಡೆ ಕಟ್ ಮಾಡೋಣ. ಕರೆಕ್ಟಾಗಿ ಶೇಪ್ ಬರ್ತಿದೆ. ಈಗ ಇದು ರೆಡಿ ಆಗಿದೆ. ಅಕಸ್ಮಾತ್ ಈ ಥರ ಬರಲಿಲ್ಲ ಅಂದರೆ ಮತ್ತೆ ಗ್ಯಾಸ್ ಆನ್ ಮಾಡಿಕೊಂಡು ಇನ್ನೊಂದು ಸ್ವಲ್ಪ ಕುಕ್ ಮಾಡ್ಕೊಂಡು ಇಳಿಸ್ಕೋಬೇಕು. ಈಗ ಏಲಕ್ಕಿ ಪುಡಿ ಏನು ಹಾಕಿದೀವಿ ಅದೆಲ್ಲ ಚೆನ್ನಾಗಿ ಮಿಕ್ಸ್ ಮಾಡ್ಕೊಂಡು ಇಳಿಸ್ಕೊಳ್ಳೋಣ. ಬೇರೊಂದು ಬಟ್ಲಿಗೆ ಹಾಕ್ಕೊಂಡಿದ್ದೀನಿ. ಈಗ ಬಿಸಿ ಬಿಸಿ ಇದ್ದಾಗಲೇ ಇದನ್ನ ಕಟ್ಕೋಬೇಕು. ಪಕ್ಕದಲ್ಲೇ ಸಕ್ಕರೆ ಬೂರ ಮಾಡ್ಕೊಂಡಿದ್ವಲ್ಲ ಅದನ್ನ ಇಟ್ಕೊಂಡಿದ್ದೀನಿ. ಈ ಸ್ಪೂನಲ್ಲೇ ಚೂಚೂರೆ ಈ ಥರ ತಕ್ಕೊಂಡು ಶೇಪ್ ಇಟ್ಕೋಬೇಕು, ನೀವು ಯಾವ ಶೇಪ್ ಬೇಕೋ ಆ ಥರ. ಮತ್ತು ಬೂರ ಒಳಗೆ ಈ ಥರ ಹಚ್ಬಿಟ್ಟು ಇಟ್ಕೋಬೇಕು. ಸ್ವಲ್ಪ ಫಾಸ್ಟಾಗೆ ಮಾಡ್ಕೋಬೇಕು, ತಣ್ಣಗಾಗ್ಬಿಟ್ರೆ ಇದ್ರಲ್ಲಿ ಮಾಡೋಕ್ಕಾಗಲ್ಲ.
ಮಿಕ್ಸರ್ ಬಿಸಿ ಇದ್ದಾಗಲೇ ಮಾಡ್ಕೋಬೇಕು. ಅಕಸ್ಮಾತ್ ತುಂಬ ತಣ್ಣಗಾಗ್ಬಿಟ್ಟಿದೆ, ಶೇಪ್ ಮಾಡೋಕ್ಕಾಗ್ತಿಲ್ಲ ಈ ಥರ ಅಂದರೆ ಚೂರೇ ಚೂರು ಒಂದೆರಡು ಡ್ರಾಪ್ ಹಾಲು ಮಿಕ್ಸ್ ಮಾಡ್ಕೊಂಡು ಮಾಡ್ಕೊಳ್ಳಿ, ಆಗಾಗುತ್ತೆ. ಜಾಸ್ತಿ ಹಾಲು ಹಾಕೊಳಕ್ಕೆ ಹೋಗ್ಬಿಡಿ, ಇಲ್ಲಾಂದರೆ ನೀರು ನೀರು ಬಿಟ್ಕೊಬಿಡುತ್ತೆ. ನೋಡಿ, ಎಲ್ಲನೂ ಮಾಡ್ಕೊಂಡಿದ್ದೀನಿ. ಇದು ಮಾಡ್ತಾ ಮಾಡ್ತಾನೆ ಎರಡು ಮೂರು ಪೇಡ ಖಾಲಿಯಾಗಿದೆ ಆಗಲೇ. ಪರ್ಫೆಕ್ಟಾಗಿ ಧಾರವಾಡ ಪೇಡ ರೆಡಿಯಾಗಿದೆ. ಇವತ್ತಿನ ವಿಡಿಯೋ ನಿಮ್ಗೆ ಇಷ್ಟ ಆದರೆ ಪ್ಲೀಸ್ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ವಿಡಿಯೋನ ಲೈಕ್ ಮಾಡಿ. Thank you for watching.